ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಷಯ ಪೇರೆಂಟಿಂಗ್. ಅಂದ್ರೆ ಇಂದಿನ ಕಾಲದಲ್ಲಿ ಮಕ್ಕಳನ್ನ, ವಿಶೇಷವಾಗಿ ಹದಿಹರೆಯದವರನ್ನ ಬೆಳೆಸೋದು ಎಷ್ಟು ಬದಲಾಗಿದೆ ಅಲ್ವಾ?
ಹೌದು, ಖಂಡಿತ. ನಮ್ಮ ಪೋಷಕರ ಕಾಲಕ್ಕೂ ಈಗಿನ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸ.
ನೆಟ್ಫ್ಲಿಕ್ಸ್ನಲ್ಲಿ ಅಡಾಲಸೆನ್ಸ್ ಅಂತ ಒಂದು ಸೀರೀಸ್ ಇದೆ, ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಹದಿಮೂರು ವರ್ಷದ ಹುಡುಗ.
ಹ್ಞೂ, ಜೇಮಿ ಮಿಲ್ಲರ್. ಅವನು ಅವನ ಕ್ಲಾಸ್ಮೇಟ್ನ ಕೊಲೆ ಮಾಡ್ತಾನೆ, ಆನ್ಲೈನ್ನಲ್ಲಿ ಯಾರೋ ಪ್ರಭಾವ ಬೀರ್ದ್ರು ಅಂತ.
ಅದು ಕಥೆನೇ ಇರ್ಬೋದು, ಬಟ್ you ಕೆಯಲ್ಲಿ ನಿಜವಾಗ್ಲೂ ಈ ಥರದ್ದು ನಡೀತಿದೆ. ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಚಾಕು ಇರಿತದ ಕೇಸ್ಗಳಲ್ಲಿ ಹತ್ತು ಹದಿನೇಳು ವರ್ಷದವರೇ ಜಾಸ್ತಿ, ಸೆವೆಂಟೀನ್ ಪರ್ಸೆಂಟ್ಗಿಂತ ಹೆಚ್ಚು.
ಹೌದು, ಇದು ನಿಜವಾಗ್ಲೂ ಆತಂಕಕಾರಿ ವಿಷಯ.
ಸೊ ಇವತ್ತು ನಾವು ಇದನ್ನೇ ಸ್ವಲ್ಪ ಡೀಪಾಗಿ ನೋಡೋಣ. ಫೋರ್ಬ್ಸ್, ಸೈಕಾಲಜಿ ಟುಡೇ ಮತ್ತೆ ಬೋಸ್ಟನ್ ಮಾಮ್ಸ್ ಅಂತಾರಾಷ್ಟ್ರೀಯ ಲೇಖನಗಳು, ಜೊತೆಗೆ ನಮ್ಮ ಸ್ಥಳೀಯ ವರದಿಗಳು, ಅಂದ್ರೆ ಪ್ರಜಾವಾಣಿ, ಹಿಂದೂಸ್ತಾನ್ ಟೈಮ್ಸ್ ಕನ್ನಡ, ಇಟಿವಿ ಭಾರತ್, ವೈಟ್ ಸ್ವಾನ್ ಫೌಂಡೇಶನ್ ಇವುಗಳ ಆಧಾರದ ಮೇಲೆ ಮಾತಾಡೋಣ.
ಒಳ್ಳೆ ವಿಷಯ. ಇಂದಿನ ಪೋಷಕರು ಎದುರಿಸೋ ಸವಾಲುಗಳೇ ಬೇರೆ ತರಹ. ಆ ಬೋಸ್ಟನ್ ಮಾಮ್ಸ್ ಆರ್ಟಿಕಲ್ನಲ್ಲಿ ಒಂದು ಲೈನ್ ಇದೆ, ಅವನು ಅವನ ಕೋಣೆಯಲ್ಲಿದ್ದ, ಅವನು ಸೇಫಾಗಿ ಇರ್ಬೇಕಿತ್ತು ಅಂತ.
ಹ್ಮ್
ಇದು ಇದೇ ಇವತ್ತಿನ ರಿಯಾಲಿಟಿ. ಅಪಾಯ ಬರೀ ಹೊರಗಡೆ ಇಲ್ಲ, ಮಕ್ಕಳ ರೂಮಿನಲ್ಲೇ ಆ ಸ್ಕ್ರೀನ್ ಹಿಂದೆ ಅಡಗಿದೆ.
ಕರೆಕ್ಟ್. ನಮ್ಮ ಪೋಷಕರು ನಾವು ಹೊರಗೆ ಹೋಗಿ ಯಾರ ಜೊತೆ ಸೇರ್ತೀವೋ, ಕೆಟ್ಟ ಚಟ ಕಲಿತೀವೋ ಅಂತ ಭಯಪಡ್ತಾ ಇದ್ರು.
ಹೌದು.
ಆದ್ರೆ ಈಗ ಈಗ ಮನೆಯೊಳಗಿನ ಇಂಟರ್ನೆಟ್ಟೇ ದೊಡ್ಡ ತಲೆನೋವು.
ಖಂಡಿತ.
ಮುಂಚೆ ಶಾಲೆಯಲ್ಲಿ ಬುಲ್ಲಿಂಗ್ ಅಂದ್ರೆ ಅದು ಕಣ್ಣಿಗೆ ಕಾಣ್ತಾ ಇತ್ತು. ಈಗ ಸೈಬರ್ ಬುಲ್ಲಿಂಗ್ ನೋಡಿ.
ಅದು ತುಂಬಾನೇ, ಹೇಗೆ ಹೇಳೋದು, ಸೈಲೆಂಟ್ ಆಗಿ ನಡೆಯುತ್ತೆ.
ಹೌದು, ಫೋರ್ಬ್ಸ್ ಅಥವಾ ಸೈಕಾಲಜಿ ಟುಡೇ ಲೇಖನದಲ್ಲಿ ಹೇಳಿದಾಗೆ ಏನೋ ಒಂಥರ ಮೀಮ್ಸ್ ಹಾಕಿ ಅವಮಾನ ಮಾಡೋದು, ಗ್ರೂಪ್ನಿಂದ ಹೊರಗಿಡೋದು ಅಥವಾ
ಎಮೋಜಿಗಳು, ಕೋಡ್ ಭಾಷೆ ಬಳಸಿ ಮಾಡೋದು. ಪೋಷಕರಿಗೆ ಇದು ಗೊತ್ತಾಗೋದೇ ಇಲ್ಲ ಕೆಲವೊಮ್ಮೆ.
ಇದರ ಜೊತೆಗೆ ಆನ್ಲೈನ್ ರ್ಯಾಡಿಕಲೈಸೇಷನ್ ಅನ್ನೋದಿದೆಯಲ್ಲ?
ಓಹ್, ಅದು ಇನ್ನೊಂದು ದೊಡ್ಡ ಅಪಾಯ. ಯುವಕರು ಆನ್ಲೈನ್ನಲ್ಲೇ ಏನೋ ವಿಚಿತ್ರ ಅಪಾಯಕಾರಿ ಐಡಿಯಾಗಳಿಗೆ
ತೆರಕೊಳ್ಳೋದು. ಉದಾಹರಣೆಗೆ ಇನ್ಸೆಲ್ ಕಲ್ಚರ್, ಅಂದ್ರೆ ಮಹಿಳಾ ದ್ವೇಷ ಹರಡೋದು.
ಬಗ್ಗೆ ತುಂಬಾ ಕಳವಳ ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಅಡಾಲಸೆನ್ಸ್ ಸೀರೀಸ್ನಲ್ಲೂ ಆ ಜೇಮಿ ಕೇಸ್ನಲ್ಲೂ ಇದೇ ತರಹದ ಆನ್ಲೈನ್ ಐಡಿಯಾಲಜಿ ಕಾರಣ ಆಗಿತ್ತು ಅಲ್ವಾ?
ಹೌದು, ಇದು ಬರೀ ಪಾಶ್ಚಾತ್ಯ ದೇಶಗಳ ಸಮಸ್ಯೆ ಅಲ್ಲ, ನಮ್ಮ ಸಮಾಜದಲ್ಲೂ ಇದರ ಸುಳಿವು ಕಾಣ್ತಿದೆ.
ಹ್ಮ್ ಇದೆಲ್ಲದರ ಜೊತೆಗೆ ಈ ಸ್ಮಾರ್ಟ್ಫೋನ್, ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಬೇರೆ.
ಅದು ಮುಖ್ಯವಾದದ್ದು. ಲೋಕಲ್ ಸರ್ಕಲ್ಸ್ ಅಂತ ಒಂದು ಸರ್ವೆ ಪ್ರಕಾರ ನಗರಗಳಲ್ಲಿ ಅರವತ್ತೊಂದು ಪರ್ಸೆಂಟ್ ಪೋಷಕರು ತಮ್ಮ ಮಕ್ಕಳು ಇದಕ್ಕೆ ಎಡಿಕ್ಟ್ ಆಗಿದ್ದಾರೆ ಅಂತ ಚಿಂತೆ ಮಾಡ್ತಿದ್ದಾರೆ.
ಅರವತ್ತೊಂದು ಪರ್ಸೆಂಟ್ ಅಂದ್ರೆ ತುಂಬಾನೇ ಜಾಸ್ತಿ ಆಯ್ತು.
ಹೌದು. ಇಟಿವಿ ಭಾರತ್ ವರದಿ ಹೇಳುತ್ತೆ, ಒಂಬತ್ತರಿಂದ ಹದಿನೇಳು ವರ್ಷದ ಮಕ್ಕಳಲ್ಲಿ ನಲವತ್ತಾರು ಪರ್ಸೆಂಟ್ ದಿನಕ್ಕೆ ಮೂರಿಂದ ಆರು ಗಂಟೆ ಆನ್ಲೈನ್ನಲ್ಲಿ ಕಳೆಯುತ್ತಾರಂತೆ.
ಮೂರಿಂದ ಆರು ಗಂಟೆ ಅದು ನಿದ್ದೆ ಮೇಲೆಲ್ಲ ಪರಿಣಾಮ ಬೀರುತ್ತಲ್ವಾ?
ಖಂಡಿತ. ಪ್ರಜಾವಾಣಿ ಮತ್ತೆ ಇಟಿವಿ ಭಾರತ್ ವರದಿಗಳ ಪ್ರಕಾರ ಎಪ್ಪತ್ತಾರು ಪರ್ಸೆಂಟ್ ಮಕ್ಕಳು ಮಲಗೋ ಮುಂಚೆ ಫೋನ್ ನೋಡ್ತಾರಂತೆ. ಇದು ನಿದ್ದೆಯ ಗುಣಮಟ್ಟ ಕಡಿಮೆ ಮಾಡುತ್ತೆ.
ಇದರಿಂದ ಮಾನಸಿಕ ಆರೋಗ್ಯದ ಸಮಸ್ಯೆಗಳು ಬರ್ತವೆ ಅಂತ ಹೇಳ್ತಾರೆ.
ಖಂಡಿತ. ಅದಕ್ಕೆ ನೋಡಿ, ನಮ್ಮ ಕರ್ನಾಟಕ ಹೈಕೋರ್ಟೇ ಸೋಷಿಯಲ್ ಮೀಡಿಯಾ ಅಕೌಂಟ್ ತೆರೆಯೋಕೆ ಒಂದು ಏಜ್ ಲಿಮಿಟ್, ಅಂದ್ರೆ ಹದಿನೆಂಟು ಅಥವಾ ಇಪ್ಪತ್ತೊಂದು ವರ್ಷ ಮಾಡ್ಬೋದಾ ಅಂತ ಯೋಚಿಸಿ ಅಂತ ಹೇಳಿದೆ.
ಹ್ಮ್ ಹಾಗಾದ್ರೆ ಈ ವಯಸ್ಸಿನಲ್ಲೇ ಯಾಕೆ ಮಕ್ಕಳು ಈ ರೀತಿ ಆನ್ಲೈನ್ ಅಪಾಯಗಳಿಗೆ ಬೇಗ ಒಳಗಾಗ್ತಾರೆ? ವೈಟ್ ಸ್ವಾನ್ ಫೌಂಡೇಶನ್ ಲೇಖನಗಳು ಇದರ ಬಗ್ಗೆ ಏನಾದರೂ ಹೇಳುತ್ತವಾ?
ಹೌದು, ಅದು ಅದರ ಮೆದುಳಿನ ಬೆಳವಣಿಗೆಗೆ ಸಂಬಂಧಿಸಿದ್ದು. ನೋಡಿ, ತಾರ್ಕಿಕವಾಗಿ ಯೋಚಿಸೋ ಮೆದುಳಿನ ಭಾಗ, ಅಂದ್ರೆ ಪ್ರೀಫ್ರಂಟಲ್ ಕಾರ್ಟೆಕ್ಸ್, ಅದು ಹದಿಹರಿಯದಲ್ಲಿ ಇನ್ನೂ ಪೂರ್ತಿಯಾಗಿ ಬೆಳೆದಿರಲ್ಲ.
ಓಕೆ.
ಆದ್ರೆ ಭಾವನೆಗಳನ್ನ ನಿಯಂತ್ರಿಸೋ ಲಿಂಬಿಕ್ ಸಿಸ್ಟಮ್ ಇದೆಯಲ್ಲ, ಅದು ತುಂಬಾ ಆಕ್ಟಿವ್ ಆಗಿರತ್ತೆ.
ಅಂದ್ರೆ?
ಅಂದ್ರೆ ಅವರು ಲಾಜಿಕ್ಕಿಂತ ಹೆಚ್ಚಾಗಿ ಇಮೋಷನ್ಸ್ಗೆ ಬೆಲೆ ಕೊಡ್ತಾರೆ. ತಕ್ಷಣಕ್ಕೆ ಸಿಗೋ ಖುಷಿ, ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್, ಅದನ್ನ ಬಯಸ್ತಾರೆ. ಕೆಲವೊಮ್ಮೆ ಯೋಚನೆ ಮಾಡದೆ ನಿರ್ಧಾರ ತಗೊಳ್ತಾರೆ.
ಓ, ಅದಕ್ಕೆ ಹೆಚ್ಚು ಫೀಲ್ ಮಾಡ್ತಾರೆ, ಕಡಿಮೆ ಥಿಂಕ್ ಮಾಡ್ತಾರೆ ಅಂತ ಹೇಳೋದು.
ಹೌದು, ಇದೇ ಕಾರಣಕ್ಕೆ ಅವರು ಆನ್ಲೈನ್ ಪ್ರಲೋಭನೆಗಳಿಗೆ, ಅಪಾಯಗಳಿಗೆ ಸುಲಭವಾಗಿ ಬಲಿಯಾಗ್ತಾರೆ.
ಇದು ಇದು ಪೋಷಕರು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಬೈಯೋ ಬದಲು ಇದು ಅವರ ಬೆಳವಣಿಗೆಯ ಒಂದು ಹಂತ ಅಂತ ತಿಳಿಬೇಕು.
ಎಕ್ಸಾಕ್ಟ್ಲಿ. ಇಲ್ಲಿ ಪೋಷಕರ ಪಾತ್ರ ತುಂಬಾ ಮುಖ್ಯ ಆಗುತ್ತೆ. ಹಿಂದೂಸ್ತಾನ್ ಟೈಮ್ಸ್ ಕನ್ನಡ ಲೇಖನದಲ್ಲಿ ಹೇಳೋ ಹಾಗೆ ಮಕ್ಕಳ ಜೊತೆ ಮಾತಾಡ್ಬೇಕು, ಓಪನ್ ಕಮ್ಯುನಿಕೇಶನ್.
ಹ್ಮ್
ಅವರ ಮಾತುಗಳನ್ನ ಮೊದಲು ತಾಳ್ಮೆಯಿಂದ ಕೇಳಬೇಕು, ಅವರ ಫೀಲಿಂಗ್ಸ್ ಅನ್ನ ಅರ್ಥ ಮಾಡ್ಕೋಬೇಕು, ಅದನ್ನ ತಳ್ಳಿ ಹಾಕ್ಬಾರ್ದು.
ಕೆಲವೊಮ್ಮೆ ಅವರು ಹೇಳೋ ವಿಷಯ ಕೇಳಿ ನಮಗೆ ಶಾಕ್ ಆಗ್ಬೋದು, ಆದ್ರೂ
ಆದ್ರೂ ತಕ್ಷಣ ರಿಯಾಕ್ಟ್ ಮಾಡಬಾರ್ದು. ಅವರು ಆನ್ಲೈನಲ್ಲಿ ಏನೋ ನೋಡಿದ್ರು, ಏನೋ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅಂತ ಧೈರ್ಯ ಮಾಡಿ ಹೇಳ್ಕೊಂಡಾಗ ನಾವು ಜಡ್ಜ್ ಮಾಡೋ ಬದಲು ಅವರನ್ನ ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ಬೇಕು.
ಅವರ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು, ಅವ್ರು ಮಾಡೋ ಸಣ್ಣ ಸಣ್ಣ ಒಳ್ಳೆ ಕೆಲಸಗಳನ್ನ ಗುರುತಿಸೋ ಹೊಗಳೋದು, ಇದೆಲ್ಲ ಮುಖ್ಯ ಆಗುತ್ತಲ್ವಾ?
ಖಂಡಿತ. ಅದರಿಂದ ಅವ್ರಿಗೊಂದು ಸೆಕ್ಯೂರಿಟಿ ಫೀಲಿಂಗ್ ಬರುತ್ತೆ. ನೋಡಿ, ಈ ಡಿಜಿಟಲ್ ಗದ್ದಲದಲ್ಲಿ ಆ ಒಂದು ಮಾನವೀಯ ಸಂಪರ್ಕ, ಬಾಂಡಿಂಗ್ ಇದೆಯಲ್ಲ, ಅದು ಹಿಂದೆಂದಿಗಿಂತಲೂ ಹೆಚ್ಚು ಮುಖ್ಯ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ, ಇವತ್ತಿನ ಪೇರೆಂಟಿಂಗ್ ಅಂದ್ರೆ ಬರೀ ಮಕ್ಕಳ ಊಟ, ತಿಂಡಿ, ಸ್ಕೂಲು, ಫಿಸಿಕಲ್ ಸೇಫ್ಟಿ ಬಗ್ಗೆ ಮಾತ್ರ ಅಲ್ಲ.
ಅಲ್ಲವೇ ಅಲ್ಲ.
ಅವರ ಡಿಜಿಟಲ್ ಲೈಫ್, ಅವರು ಆನ್ಲೈನಲ್ಲಿ ಏನ್ ನೋಡ್ತಾರೆ, ಏನು ಯೋಚಿಸ್ತಾರೆ, ಅವರ ಮೆಂಟಲ್ ಹೆಲ್ತ್, ಇದ್ರ ಬಗ್ಗೆನೂ ಗಮನ ಕೊಡಬೇಕು.
ಖಚಿತವಾಗಿಯೂ. ಇದು ನಮ್ಮ ಪೋಷಕರ ಕಾಲಕ್ಕಿಂತ ಸಂಪೂರ್ಣವಾಗಿ ಬೇರೆ, ತುಂಬಾನೇ ಕಾಂಪ್ಲೆಕ್ಸ್ ಆದ ಜವಾಬ್ದಾರಿ.
ಹೌದು.
ಟೆಕ್ನಾಲಜಿ ಚಾಲೆಂಜ್ ತಂದಿರ್ಬೋದು, ಆದ್ರೆ ಅದನ್ನೇ ದೂಷಿಸ್ತಾ ಕೂರೋ ಬದ್ಲು ಈ ಹದಿಹರೆಯದ ಮೆದುಳು ಹೇಗ್ ಕಲ್ಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಂಡು ಮಕ್ಕಳ ಜೊತೆ ಒಂದು ಒಂದು ಸೇತುವೆ ಕಟ್ಟಬೇಕು, ಕಮ್ಯುನಿಕೇಶನ್ ಸೇತುವೆ.
ಹ್ಮ್.
ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಉಳಿಯುತ್ತೆ. ಅದೇನಂದ್ರೆ, ಈ ಆನ್ಲೈನ್ ಆಫ್ಲೈನ್ ಪ್ರಪಂಚದ ಗೊಂದಲದಲ್ಲಿ ಮಕ್ಕಳು ತಮ್ಮ ಭಯ, ಆತಂಕ, ಖುಷಿ, ದುಃಖ ಎಲ್ಲವನ್ನು ಏನನ್ನೂ ಮುಚ್ಚಿಡದೆ ಧೈರ್ಯವಾಗಿ ಪೋಷಕರ ಹತ್ರ ಹಂಚ್ಕೊಳ್ಳುವಷ್ಟು ಸೇಫ್ ಅಂತ ಫೀಲ್ ಮಾಡೋ ತರಹದ ಒಂದು ನಿಜವಾದ ಆಳವಾದ ಸಂಬಂಧವನ್ನ ಪೋಷಕರು ಹೇಗೆ ಬೆಳೆಸ್ಕೊಳ್ಬೋದು?
ಇದು ನಿಜಕ್ಕೂ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ. ಇಂದಿನ ಈ ಚರ್ಚೆ ಕೇಳುಗರಿಗೂ ಉಪಯುಕ್ತ ಆಗಿರುತ್ತೆ ಅಂತ ಭಾವಿಸ್ತೀನಿ.
ಖಂಡಿತ.